ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಸಮನ್ಸ್ ಜಾರಿಯಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. ಹಿಂದೆ ಸದನದಲ್ಲಿ ಮಾತನಾಡುವ ಸಂದರ್ಭದಲ್ಲಿ RSS ನವರೇ ಅಪರಾಧ ಮಾಡೋರು ಅಂತ ಹೇಳಿ ಮುಖ್ಯಮಂತ್ರಿ siddaramaiah ನೀಡಿದ ಹೇಳಿಕೆ ವಿರುದ್ಧ ಖಾಸಗಿ ದೂರು ದಾಖಲಾಗಿತ್ತು. ಈ ದೂರಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸಿದ ಜನಪ್ರತಿನಿಧಿಗಳ ನ್ಯಾಯಾಲಯ ಈಗ ಸಮನ್ಸ್ ಜಾರಿ ಮಾಡಿದೆ. ಮಾರ್ಚ್ ಹದಿನೇಳರಂದು ಸದನದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. RSS ಸಂಘಟನೆಯವರೇ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು ಅನ್ನುವ ಅರ್ಥದ ಮಾತನಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ದೂರು ದಾಖಲಾಗಿದ್ದು, ದೂರಿನ ಅನ್ವಯ ವಿಚಾರಣೆ ನಡೀತಾ ಇದ್ದು, ಕೋರ್ಟ್ನಲ್ಲಿ ಹಾಜರಾಗುವಂತೆ ಸಮನ್ಸ್ ಜಾರಿಗೊಳಿಸಲಾಗಿದೆ. ಇದೇ ತಿಂಗಳ ಇಪ್ಪತ್ತಾರಕ್ಕೆ ವಿಚಾರಣೆಗೆ ಹಾಜರಾಗೋಕೆ ಸಮನ್ಸ್ ಜಾರಿ ಮಾಡಲಾಗಿದೆ. RSS ಸಂಘಟನೆಗೆ ಮಾನಹಾನಿಯಾಗುವಂತಹ ಹೇಳಿಕೆಗಳನ್ನ ನೀಡಿದ್ದಾರೆ ಅನ್ನೋ ಆಧಾರದ ಅಡಿಯಲ್ಲಿ ದೂರು ದಾಖಲಾಗಿತ್ತು. ವಕೀಲರಾದ ಕಿರಣ್ ಎನ್ ಖಾಸಗಿ ದೂರನ್ನ ದಾಖಲಿಸಿದ್ರು.
ಲೋಕಸಭೆ ಅಸೆಂಬ್ಲಿಯಲ್ಲಿ ಕಾರ್ಯಕಲಾಪ ನಡೆಯುವಂತಹ ಸಂದರ್ಭದಲ್ಲಿ ವಿಪಕ್ಷಗಳು ಮಾಡಿದಂತಹ ಆರೋಪಗಳು, ಚರ್ಚೆಗಳ ಸಂಬಂಧಪಟ್ಟಂತೆ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು RSS ನವರೇ ಅಪರಾಧ ಮಾಡೋರು ಅನ್ನುವಂತಹ ಮಾತನ್ನ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಈ ಹೇಳಿಕೆಯನ್ನ ಖಂಡಿಸಿ ಇದೀಗ ಅಡ್ವೊಕೇಟ್ ಆಗಿರುವಂತಹ ಕಿರಣ್ ಎನ್ ಅವರು ದೂರನ್ನ ದಾಖಲು ಮಾಡಿದ್ರು. ಈಗ ಸ್ವತಃ ನಮ್ ಜೊತೆಗೆ ಕಿರಣ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಏನಿದು, ಏನ್ ದೂರನ್ನ ಕೊಟ್ರಿ ನೀವು, ಯಾವಾಗ ದೂರ್ ಕೊಟ್ರಿ, ಏನಾಗಿದೆ?
ಸರ್, ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವತ್ತು ಅಸೆಂಬ್ಲಿ ನಡೀತಾ ಇರುತ್ತೆ. ಅಸೆಂಬ್ಲಿ ನಡಿಬೇಕಾದ್ರೆ ನಮ್ಮ ಸಿದ್ದರಾಮಯ್ಯವರು, ಸಿಎಂ ಸಿದ್ದರಾಮಯ್ಯವರು ಏನ್ ಹೇಳ್ತಾರೆ, ತಮ್ಮ ಸರ್ಕಾರ ಬಂದಾಗ್ಲಿಂದ ರಾಜ್ಯದಲ್ಲಿ ಅಪರಾಧ ಕೃತ್ಯಗಳನ್ನ ನಾವು ಹತ್ತಿಕ್ಕೋದಕ್ಕೆ ನಾವು ಯಶಸ್ವಿ ಆಗಿದ್ದೀವಿ ಅಂತ ಹೇಳ್ತಾರೆ. ಆಗ ಒಂದು ಮಾತಿನ ಮಾತು ಬೆಳೆದಾಗ, ಪಕ್ಷ ಮತ್ತು ವಿಪಕ್ಷಗಳ ಮತ್ತೆ ಮಾತು ನಡೆದಾಗ, ಇವರು ನಿಮ್ಮ ಒಂದು RSS ಮತ್ತು ಬಜರಂಗ ದಳದವರೇ ಈ ಒಂದು ಅಪರಾಧ ಕೃತ್ಯಗಳನ್ನ ಜಾಸ್ತಿ ಮಾಡೋದು ಅಂತ ಹೇಳಿ ಒಂದು ಹೇಳಿಕೆ ಕೊಡ್ತಾರೆ. ಸೊ ನಾನು ಒಬ್ಬ RSS ಕಾರ್ಯಕರ್ತ ಆಗಿ ಈ ವಿಚಾರ ವಿಚಾರವನ್ನ ತೀವ್ರವಾಗಿ ನಾನು ಖಂಡಿಸ್ತಾ ಕೋರ್ಟ್ ಅಲ್ಲಿ ನಮ್ಮ ಸಂಘಟನೆಗೆ ಮಾನಹಾನಿಯಾಗಿದೆ ಅಂತ ಹೇಳಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ನ ದಾಖಲು ಮಾಡಿರ್ತೀನಿ. ಆ ಪ್ರೈವೇಟ್ ಕಂಪ್ಲೇಂಟ್ ನ ದಾಖಲು ದಾಖಲಿಸಿಕೊಂಡಂತ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ನಾನು ಕೊಟ್ಟಿರ್ತಕ್ಕಂತ ಒಂದು ದೂರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆ ದೂರಿನಲ್ಲಿ ಸತ್ಯಾಂಶ ಇರೋದನ್ನ ಮನಗಂಡು ಇವತ್ತು ನ್ಯಾಯಾಲಯದಿಂದ ಸಿದ್ದರಾಮಯ್ಯನವರಿಗೆ ನೋಟಿಸ್ ಜಾರಿ ಮಾಡಿದೆ. ಸೊ ಅವರು ಇಪ್ಪತ್ತಾರನೇ ತಾರೀಕು ಬರೋ ಬಹುಶಃ ಬರುವಂತ ಸಾಧ್ಯತೆಗಳಿದಾವೆ, ಅಥವಾ ಅವ್ರ ವಕೀಲರ ಮೂಲಕ ಅವರು ತಮ್ಮ ಕೇಸನ್ನ ಡಿಫೆಂಡ್ ಡಿಫೆಂಡ್ ಮಾಡುವಂತ ಒಂದು ಸಾಧ್ಯತೆಗಳು ಇದಾವೆ.
ಸರ್, ಕೋರ್ಟ್ಗೆ ತಾವು ಯಾವ ರೀತಿ ಮನವರಿಕೆ ಮಾಡಿಕೊಟ್ರಿ?
ಈಗ ಏನಾಗ್ತದೆ, ಸದನದಲ್ಲಿ ಆ, ಜನಪ್ರತಿನಿಧಿಗಳು ಮಾತಾಡಬೇಕಾದ್ರೆ ಅದಕ್ಕೆ ಆದಂತಹ ಕೆಲವೊಂದು ಇಮ್ಯುನಿಟೀಸ್ ಅಂತ ಹೇಳ್ತೀವಿ, ವಿನಾಯಿತಿಗಳಿರ್ತವೆ. ಏನೇ ಮಾತಾಡಿದ್ರು ಕೂಡ ಇದನ್ನ ಆ, ಕಾನೂನಿನ ಒಂದು ವ್ಯಾಪ್ತಿಗೆ ತರಬಾರ್ದು ಅಂತ ಹೇಳಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಸಮನ್ಸ್ ಜಾರಿಯಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. ಹಿಂದೆ ಸದನದಲ್ಲಿ ಮಾತನಾಡುವ ಸಂದರ್ಭದಲ್ಲಿ RSS ನವರೇ ಅಪರಾಧ ಮಾಡೋರು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀಡಿದ ಹೇಳಿಕೆ ವಿರುದ್ಧ ಖಾಸಗಿ ದೂರು ದಾಖಲಾಗಿತ್ತು. ಈ ದೂರಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ನಡೆಸಿದ ಜನಪ್ರತಿನಿಧಿಗಳ ನ್ಯಾಯಾಲಯ ಈಗ ಸಮನ್ಸ್ ಜಾರಿ ಮಾಡಿದೆ. ಮಾರ್ಚ್ ಹದಿನೇಳರಂದು ಸದನದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. RSS ಸಂಘಟನೆಯವರೇ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು ಅನ್ನುವ ಅರ್ಥದ ಮಾತನಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ದೂರು ದಾಖಲಾಗಿದ್ದು, ದೂರಿನ ಅನ್ವಯ ವಿಚಾರಣೆ ನಡೀತಾ ಇದ್ದು, ಕೋರ್ಟ್ನಲ್ಲಿ ಹಾಜರಾಗುವಂತೆ ಸಮನ್ಸ್ ಜಾರಿಗೊಳಿಸಲಾಗಿದೆ. ಇದೇ ತಿಂಗಳ ಇಪ್ಪತ್ತಾರಕ್ಕೆ ವಿಚಾರಣೆಗೆ ಹಾಜರಾಗೋಕೆ ಸಮನ್ಸ್ ಜಾರಿ ಮಾಡಲಾಗಿದೆ. RSS ಸಂಘಟನೆಗೆ ಮಾನಹಾನಿಯಾಗುವಂತಹ ಹೇಳಿಕೆಗಳನ್ನ ನೀಡಿದ್ದಾರೆ ಅನ್ನೋ ಆಧಾರದ ಅಡಿಯಲ್ಲಿ ದೂರು ದಾಖಲಾಗಿತ್ತು. ವಕೀಲರಾದ ಕಿರಣ್ ಎನ್ ಖಾಸಗಿ ದೂರನ್ನ ದಾಖಲಿಸಿದ್ರು.
ಸಭೆ ಅಸೆಂಬ್ಲಿಯಲ್ಲಿ ಕಾರ್ಯಕಲಾಪ ನಡೆಯುವಂತಹ ಸಂದರ್ಭದಲ್ಲಿ ವಿಪಕ್ಷಗಳು ಮಾಡಿದಂತಹ ಆರೋಪಗಳು, ಚರ್ಚೆಗಳ ಸಂಬಂಧಪಟ್ಟಂತೆ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು RSS ನವರೇ ಅಪರಾಧ ಮಾಡೋರು ಅನ್ನುವಂತಹ ಮಾತನ್ನ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಈ ಹೇಳಿಕೆಯನ್ನ ಖಂಡಿಸಿ ಇದೀಗ ಅಡ್ವೊಕೇಟ್ ಆಗಿರುವಂತಹ ಕಿರಣ್ ಎನ್ ಅವರು ದೂರನ್ನ ದಾಖಲು ಮಾಡಿದ್ರು. ಈಗ ಸ್ವತಃ ನಮ್ ಜೊತೆಗೆ ಕಿರಣ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಏನಿದು, ಏನ್ ದೂರನ್ನ ಕೊಟ್ರಿ ನೀವು, ಯಾವಾಗ ದೂರ್ ಕೊಟ್ರಿ, ಏನಾಗಿದೆ?
ಸರ್, ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವತ್ತು ಅಸೆಂಬ್ಲಿ ನಡೀತಾ ಇರುತ್ತೆ. ಅಸೆಂಬ್ಲಿ ನಡಿಬೇಕಾದ್ರೆ ನಮ್ಮ ಸಿದ್ದರಾಮಯ್ಯವರು, ಸಿಎಂ ಸಿದ್ದರಾಮಯ್ಯವರು ಏನ್ ಹೇಳ್ತಾರೆ, ತಮ್ಮ ಸರ್ಕಾರ ಬಂದಾಗ್ಲಿಂದ ರಾಜ್ಯದಲ್ಲಿ ಆ, ಅಪರಾಧ ಕೃತ್ಯಗಳನ್ನ ನಾವು ಹತ್ತಿಕ್ಕೋದಕ್ಕೆ ನಾವು ಯಶಸ್ವಿ ಆಗಿದ್ದೀವಿ ಅಂತ ಹೇಳ್ತಾರೆ. ಆಗ ಒಂದು ಮಾತಿನ ಮಾತು ಬೆಳೆದಾಗ, ಪಕ್ಷ ಮತ್ತು ವಿಪಕ್ಷಗಳ ಮತ್ತೆ ಮಾತು ನಡೆದಾಗ, ಇವರು ನಿಮ್ಮ ಒಂದು RSS ಮತ್ತು ಬಜರಂಗ ದಳದವರೇ ಈ ಒಂದು ಅಪರಾಧ ಕೃತ್ಯಗಳನ್ನ ಜಾಸ್ತಿ ಮಾಡೋದು ಅಂತ ಹೇಳಿ ಒಂದು ಹೇಳಿಕೆ ಕೊಡ್ತಾರೆ. ಸೊ ನಾನು ಒಬ್ಬ RSS ಕಾರ್ಯಕರ್ತ ಆಗಿ ಈ ವಿಚಾರ ವಿಚಾರವನ್ನ ತೀವ್ರವಾಗಿ ನಾನು ಖಂಡಿಸ್ತಾ ಕೋರ್ಟ್ ಅಲ್ಲಿ ನಮ್ಮ ಸಂಘಟನೆಗೆ ಮಾನಹಾನಿಯಾಗಿದೆ ಅಂತ ಹೇಳಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ನ ದಾಖಲು ಮಾಡಿರ್ತೀನಿ. ಆ ಪ್ರೈವೇಟ್ ಕಂಪ್ಲೇಂಟ್ ನ ದಾಖಲು ದಾಖಲಿಸಿಕೊಂಡಂತ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ನಾನು ಕೊಟ್ಟಿರ್ತಕ್ಕಂತ ಒಂದು ದೂರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆ ದೂರಿನಲ್ಲಿ ಸತ್ಯಾಂಶ ಇರೋದನ್ನ ಮನಗಂಡು ಇವತ್ತು ನ್ಯಾಯಾಲಯದಿಂದ ಸಿದ್ದರಾಮಯ್ಯನವರಿಗೆ ನೋಟಿಸ್ ಜಾರಿ ಮಾಡಿದೆ. ಸೊ ಅವರು ಇಪ್ಪತ್ತಾರನೇ ತಾರೀಕು ಬರೋ ಬಹುಶಃ ಬರುವಂತ ಸಾಧ್ಯತೆಗಳಿದಾವೆ, ಅಥವಾ ಅವ್ರ ವಕೀಲರ ಮೂಲಕ ಅವರು ತಮ್ಮ ಕೇಸನ್ನ ಡಿಫೆಂಡ್ ಡಿಫೆಂಡ್ ಮಾಡುವಂತ ಒಂದು ಸಾಧ್ಯತೆಗಳು ಇದಾವೆ.
ಸರ್, ಕೋರ್ಟ್ಗೆ ತಾವು ಯಾವ ರೀತಿ ಮನವರಿಕೆ ಮಾಡಿಕೊಟ್ರಿ?
ಈಗ ಏನಾಗ್ತದೆ, ಸದನದಲ್ಲಿ ಆ, ಜನಪ್ರತಿನಿಧಿಗಳು ಮಾತಾಡಬೇಕಾದ್ರೆ ಅದಕ್ಕೆ ಆದಂತಹ ಕೆಲವೊಂದು ಇಮ್ಯುನಿಟೀಸ್ ಅಂತ ಹೇಳ್ತೀವಿ, ವಿನಾಯಿತಿಗಳಿರ್ತವೆ. ಏನೇ ಮಾತಾಡಿದ್ರು ಕೂಡ ಇದನ್ನ ಆ, ಕಾನೂನಿನ ಒಂದು ವ್ಯಾಪ್ತಿಗೆ ತರಬಾರ್ದು ಅಂತ ಹೇಳಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಸಮನ್ಸ್ ಜಾರಿಯಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. ಹಿಂದೆ ಸದನದಲ್ಲಿ ಮಾತನಾಡೋ ಸಂದರ್ಭದಲ್ಲಿ RSSನವರೇ ಅಪರಾಧ ಮಾಡೋರು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀಡಿದ ಹೇಳಿಕೆ ವಿರುದ್ಧ ಖಾಸಗಿ ದೂರು ದಾಖಲಾಗಿತ್ತು. ಈ ದೂರಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸಿದ ಜನಪ್ರತಿನಿಧಿಗಳ ನ್ಯಾಯಾಲಯ ಈಗ ಸಮನ್ಸ್ ಜಾರಿ ಮಾಡಿದೆ. ಮಾರ್ಚ್ ಹದಿನೇಳರಂದು ಸದನದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. RSS ಸಂಘಟನೆಯವರೇ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು ಅನ್ನೋ ಅರ್ಥದ ಮಾತನಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ದೂರು ದಾಖಲಾಗಿದ್ದು, ದೂರಿನ ಅನ್ವಯ ವಿಚಾರಣೆ ನಡೀತಾ ಇದ್ದು, ಕೋರ್ಟ್ನಲ್ಲಿ ಹಾಜರಾಗುವಂತೆ ಸಮನ್ಸ್ ಜಾರಿಗೊಳಿಸಲಾಗಿದೆ. ಇದೇ ತಿಂಗಳ ಇಪ್ಪತ್ತಾರಕ್ಕೆ ವಿಚಾರಣೆಗೆ ಹಾಜರಾಗೋಕೆ ಸಮನ್ಸ್ ಜಾರಿ ಮಾಡಲಾಗಿದೆ. RSS ಸಂಘಟನೆಗೆ ಮಾನಹಾನಿಯಾಗುವಂತಹ ಹೇಳಿಕೆಗಳನ್ನ ನೀಡಿದ್ದಾರೆ ಅನ್ನೋ ಆಧಾರದ ಅಡಿಯಲ್ಲಿ ದೂರು ದಾಖಲಾಗಿತ್ತು. ವಕೀಲರಾದ ಕಿರಣ್ ಎನ್ ಖಾಸಗಿ ದೂರನ್ನ ದಾಖಲಿಸಿದ್ರು.
ಸಭೆ ಅಸೆಂಬ್ಲಿಯಲ್ಲಿ ಕಾರ್ಯಕಲಾಪ ನಡೆಯುವಂತಹ ಸಂದರ್ಭದಲ್ಲಿ ವಿಪಕ್ಷಗಳು ಮಾಡಿದಂತಹ ಆರೋಪಗಳು, ಚರ್ಚೆಗಳ ಸಂಬಂಧಪಟ್ಟಂತೆ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು RSS ನವರೇ ಅಪರಾಧ ಮಾಡೋರು ಅನ್ನುವಂತಹ ಮಾತನ್ನ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಈ ಹೇಳಿಕೆಯನ್ನ ಖಂಡಿಸಿ ಇದೀಗ ಅಡ್ವೊಕೇಟ್ ಆಗಿರುವಂತಹ ಕಿರಣ್ ಎನ್ ಅವರು ದೂರನ್ನ ದಾಖಲು ಮಾಡಿದ್ರು. ಈಗ ಸ್ವತಃ ನಮ್ ಜೊತೆಗೆ ಕಿರಣ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಏನಿದು, ಏನ್ ದೂರನ್ನ ಕೊಟ್ರಿ ನೀವು, ಯಾವಾಗ ದೂರ್ ಕೊಟ್ರಿ, ಏನಾಗಿದೆ?
ಸರ್, ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವತ್ತು ಅಸೆಂಬ್ಲಿ ನಡೀತಾ ಇರುತ್ತೆ. ಅಸೆಂಬ್ಲಿ ನಡಿಬೇಕಾದ್ರೆ ನಮ್ಮ ಸಿದ್ದರಾಮಯ್ಯವರು, ಸಿಎಂ ಸಿದ್ದರಾಮಯ್ಯವರು ಏನ್ ಹೇಳ್ತಾರೆ, ತಮ್ಮ ಸರ್ಕಾರ ಬಂದಾಗ್ಲಿಂದ ರಾಜ್ಯದಲ್ಲಿ ಆ, ಅಪರಾಧ ಕೃತ್ಯಗಳನ್ನ ನಾವು ಹತ್ತಿಕ್ಕೋದಕ್ಕೆ ನಾವು ಯಶಸ್ವಿ ಆಗಿದ್ದೀವಿ ಅಂತ ಹೇಳ್ತಾರೆ. ಆಗ ಒಂದು ಮಾತಿನ ಮಾತು ಬೆಳೆದಾಗ, ಪಕ್ಷ ಮತ್ತೆ ವಿಪಕ್ಷಗಳ ಮತ್ತೆ ಮಾತು ನಡೆದಾಗ, ಇವರು ನಿಮ್ಮ ಒಂದು RSS ಮತ್ತು ಬಜರಂಗ ದಳದವರೇ ಈ ಒಂದು ಅಪರಾಧ ಕೃತ್ಯಗಳನ್ನ ಜಾಸ್ತಿ ಮಾಡೋದು ಅಂತ ಹೇಳಿ ಒಂದು ಹೇಳಿಕೆ ಕೊಡ್ತಾರೆ. ಸೊ ನಾನು ಒಬ್ಬ RSS ಕಾರ್ಯಕರ್ತ ಆಗಿ ಈ ವಿಚಾರ ವಿಚಾರವನ್ನ ತೀವ್ರವಾಗಿ ನಾನು ಖಂಡಿಸ್ತಾ ಕೋರ್ಟ್ ಅಲ್ಲಿ ನಮ್ಮ ಸಂಘಟನೆಗೆ ಮಾನಹಾನಿಯಾಗಿದೆ ಅಂತ ಹೇಳಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ನ ದಾಖಲು ಮಾಡಿರ್ತೀನಿ. ಆ ಪ್ರೈವೇಟ್ ಕಂಪ್ಲೇಂಟ್ ನ ದಾಖಲು ದಾಖಲಿಸಿಕೊಂಡಂತ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ನಾನು ಕೊಟ್ಟಿರ್ತಕ್ಕಂತ ಒಂದು ದೂರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆ ದೂರಿನಲ್ಲಿ ಸತ್ಯಾಂಶ ಇರೋದನ್ನ ಮನಗಂಡು ಇವತ್ತು ನ್ಯಾಯಾಲಯದಿಂದ ಸಿದ್ದರಾಮಯ್ಯನವರಿಗೆ ನೋಟಿಸ್ ಜಾರಿ ಮಾಡಿದೆ. ಸೊ ಅವರು ಇಪ್ಪತ್ತಾರನೇ ತಾರೀಕು ಬರೋ ಬಹುಶಃ ಬರುವಂತ ಸಾಧ್ಯತೆಗಳಿದಾವೆ, ಅಥವಾ ಅವ್ರ ವಕೀಲರ ಮೂಲಕ ಅವರು ತಮ್ಮ ಕೇಸನ್ನ ಡಿಫೆಂಡ್ ಡಿಫೆಂಡ್ ಮಾಡುವಂತ ಒಂದು ಸಾಧ್ಯತೆಗಳು ಇದಾವೆ.
ಸರ್, ಕೋರ್ಟ್ಗೆ ತಾವು ಯಾವ ರೀತಿ ಮನವರಿಕೆ ಮಾಡಿಕೊಟ್ರಿ?
ಈಗ ಏನಾಗ್ತದೆ, ಸದನದಲ್ಲಿ ಆ, ಜನಪ್ರತಿನಿಧಿಗಳು ಮಾತಾಡಬೇಕಾದ್ರೆ ಅದಕ್ಕೆ ಆದಂತಹ ಕೆಲವೊಂದು ಇಮ್ಯುನಿಟೀಸ್ ಅಂತ ಹೇಳ್ತೀವಿ, ವಿನಾಯಿತಿಗಳಿರ್ತವೆ. ಏನೇ ಮಾತಾಡಿದ್ರು ಕೂಡ ಇದನ್ನ ಆ, ಕಾನೂನಿನ ಒಂದು ವ್ಯಾಪ್ತಿಗೆ ತರಬಾರ್ದು ಅಂತ ಹೇಳಿ.